ಆತ್ಮೀಯ ಸ್ನೇಹಿತರೆ, ಎಲ್ಲರಿಗೂ ನಿಮ್ಮ ವಿಶಾಲಾಕ್ಷಿ ಮಾಡುವಂತಹ ಆತ್ಮಪೂರ್ವಕ ನಮನಗಳು. ಎಲ್ಲರ ಧ್ಯಾನ ಅಭ್ಯಾಸ ಹೆಂಗೆ ನಡ್ದದ ರೀ? ಓಕೆ, ಸರಿಯಾಗಿ ನಡ್ದದ ಅಂತ ಭಾವಿಸ್ತೀನಿ. ಪ್ರತಿದಿನ ಪ್ರತಿಯೊಬ್ಬರಿಗೆ ಧ್ಯಾನ ಅನ್ನೋದು ಬೇಕೇ ಬೇಕು. ಪ್ರತಿ ದಿವಸ ತಪ್ಪದೇ ಧ್ಯಾನ ಮಾಡ್ರಿ. ಪ್ರತಿ ದಿವಸ ಹೆಂಗೆ ನಾವು ಮನೆಯನ್ನು ಸ್ವಚ್ಛ ಮಾಡ್ತೀವಲ್ಲ, ಮುಂಜಾನೆ ಎದ್ದ ತಕ್ಷಣ ಕೆಲಸ ಏನು ನಮ್ದ? ಸ್ವಚ್ಛ ಮಾಡೋದ್ರಿ. ಅಲ್ಲಲ್ಲಿ ಮೂಲೆ ಮೂಲೆಯಲ್ಲಿ ಕುಂತಂಥ ಕಸಾನ ಏನು ಮಾಡ್ತೀವ್ರಿ? ಕಸಬರಿಗೆ ತಗೊಂಡ ಸ್ವಚ್ಛ ಮಾಡ್ತೀವಿಲ್ರಿ. ಹಾಗೆ ಈ ದೇಹ ಅನ್ನುವಂತಹ ಮನೆ, ಮನಸ್ಸು ಅನ್ನುವಂತಹ ಮನೆಯೊಳಗೆ ಒಂದಿಷ್ಟು ಕಸ ಅನ್ನೋದು ಬಿದ್ದಿರ್ತದ. ಆ ಕಸವನ್ನು ಸ್ವಚ್ಛ ಮಾಡಲಿಕ್ಕೆ ಮುಂಜಾನೆ ಎದ್ದ ತಕ್ಷಣ ಒಂದಿಷ್ಟು ಧ್ಯಾನ ಅನ್ನೋದು ಬೇಕೇ ಬೇಕ್ರಿ. ನಿಮ್ಮ ದಿನ ಧ್ಯಾನದಿಂದ ಆರಂಭ ಆಯ್ತಪ್ಪ ಅಂದ್ರೆ ಇಡೀ ದಿವಸ ಸ್ವಚ್ಛವಾಗೇ ಇರ್ತದೆ ರೀ. ಭಾಳ ಹೊತ್ಕೊಂಡಿದೀವ್ರಿ, ಭಾಳಷ್ಟನ್ನು ಹೊತ್ಕೊಂಡು ಬದುಕ್ಲಾಕತ್ತಿದ್ದಕ್ಕನ ನೆಮ್ಮದಿ ಕಳ್ಕೊಂಡಿವ್ರಿ. ಒಂದು ತುತ್ತ ಅನ್ನ ತಿನ್ನೋ ಸಮಯದಾಗೂ ಸಹಿತ ನೆಮ್ಮದಿ ಇರುವುದಿಲ್ಲ. ನಾವು ಮಾಡಿದಂಥ ಅಡುಗೆಯನ್ನು ನಾವೇ ಉಣ್ಲಿಕ್ಕೆ ಮನಸ್ಸು ಶಾಂತಿ ಇರೋದಿಲ್ಲ. ಅದಕ್ಕೆ ನೀವು ಎಂಥ ಮಸಾಲೆ ಹಾಕಿ ಅಡುಗೆ ಮಾಡ್ರಿ, ಎಷ್ಟು ರುಚಿ ರುಚಿಯಾದ ಅಡುಗೆ ಮಾಡಿದ್ರು ಸಹಿತ ಮನಸ್ಸಿಗೆ ಒಂದಿಷ್ಟು ನೆಮ್ಮದಿ ಇರಲಿಲ್ಲಪ್ಪ ಅಂತಂದ್ರೆ ಆ ಅಮೃತ ಮೃಷ್ಟಾನ್ನ ಭೋಜನ ಇದ್ರೂ ಸಹಿತ ಅದು ನಮ್ಗೆ ರುಚಿಸುವುದಿಲ್ಲರಿ. ಹಾಗಾಗಿ ಸ್ನೇಹಿತರೆ, ಹೆಂಗೆ ಬದುಕಬೇಕಾಗೈತೆಪ್ಪ? ಬದುಕಿನ ಬಗ್ಗೆ ಸಾಕಷ್ಟು ಕೇಳೇವ್ರಿ, ಹಂಗಿರ್ಬೇಕಲ್ಲ ಹಿಂಗೆ ಇರ್ಬೇಕಲ್ಲ ಅನ್ನುವಂಥ ಮಹಾತ್ಮರ ಮಾತನ್ನೂ ಕೇಳೇವಿ. ಆದ್ರೆ ಬದುಕುವಂಥ ಪ್ರಯತ್ನವನ್ನು ಸ್ವಲ್ಪ ಮಟ್ಟಿಗೆ ಮಾಡ್ಲಿಕ್ಕತ್ತೀವ್ರಿ. ನೆಮ್ಮದಿಯ ಬದುಕನ್ನು ಕಟ್ಕೊಳ್ಳಿಕ್ಕೆ ಪ್ರಯತ್ನ ಮಾಡ್ಲಿಕ್ಕತ್ತೀವ್ರಿ. ಧ್ಯಾನ ಅನ್ನೋದು ಬಹಳ ಸುಲಭವಾದಂತಹ ಒಂದು ಉಪಾಯ ರೀ. 24 ತಾಸು ಆರಾಮಂಗೆ ನೆಮ್ಮದಿಯಿಂದ ಸಂತೃಪ್ತಿಯಿಂದ ಜೀವನ ಮಾಡಲಿಕ್ಕೆ ಇದೊಂದು ಉಪಾಯ ಪ್ರಕೃತಿ ನಮಗೆ ಕೊಟ್ಟತ್ರಿ. ಇದನ್ನು ಸಂಗ್ರಹ ಹೆಂಗೆ ಮಾಡೀವಪ್ಪ ಅಂತಂದ್ರೆ ನಮ್ಮಿಂದನ ಅದನ್ನು ಸಹಿಸೋದಕ್ಕಾಗೋಲ್ತ್ರಿ, ಅಷ್ಟೊಂದು ಸಂಗ್ರಹ ಮಾಡೇವಿ, ಹೊತ್ಕೊಂಡು ತಿರುಗಾಡ್ಲಿಕ್ಕತ್ತೀವಿ. ಎಂತೆಂಥವನ್ನೆಲ್ಲ ಹೊತ್ಕೊಂಡಿವ್ರಿ. ಯಾವುದನ್ನು ಹೊತ್ಕೋಬೇಕಲ್ಲ ಅಂಥದ್ದನ್ನು ಹೊತ್ಕೊಂಡಿಲ್ಲ. ಎಷ್ಟು ಭಾರ ಬೇಕು ಅಷ್ಟೇ ಭಾರ ಹೊತ್ಕೋಬೇಕ್ರಿ. ಒಂದು ಕೊಡ ಹೊತ್ಕೊಳ್ಳೋ ಸಾಮರ್ಥ್ಯ ಐತ್ಯಾ, ಒಂದೇ ಕೊಡ ಹೊತ್ಕೋಬೇಕು. 4 ಕೊಡ ಒಟ್ಟಿಗೆ ಹೊತ್ಕೊಂಡ್ರಿ ಅಂತಂದ್ರೆ ಸಾಮರ್ಥ್ಯ ಇರ್ತತ್ರಿ, ಇರೋದಿಲ್ಲ. ಹಾಗಾಗಿ ಎಷ್ಟು ಯೋಚನೆ ಬೇಕಲ್ಲ ಅಷ್ಟೇ ಯೋಚನೆ ಮಾಡೋದ್ರಿ, ಎಷ್ಟು ಚಿಂತನೆ ಮಾಡಬೇಕಲ್ಲ ಅಷ್ಟೇ ಚಿಂತನೆ ಮಾಡಬೇಕು. ಯಾವ ಕೆಲಸ ಕೈಗೆತ್ಕೊಂಡಿರಿ ಅದರ ಸಾಧಕ ಬಾಧಕದ ಬಗ್ಗೆ ಯೋಚನೆ ಮಾಡಿದ್ರೆ ಸಾಕು. 20 ವರ್ಷದ ನಂತರ ಅದೇನಾಗ್ತತಿ, ಆಮೇಲೆ ಚಲೋ ಆಗ್ತೈತೋ ಕೆಟ್ಟ ಆಗ್ತೈತೋ ಅದ್ರ ಬಗ್ಗೆ ವಿಚಾರ ಬ್ಯಾಡ್ರಿ. ಚಿಂತನ ಮತ್ತೆ ಮತ್ತೆ ಹೇಳಕತ್ತೇನ್ರಿ, ಚಿಂತನ ಬೇಕು, ಚಿಂತೆ ಬ್ಯಾಡ.
ಈ ನಿಮ್ಗೆಲ್ಲರಿಗೂ ಗೊತ್ತೈತ್ರಲ್ಲ, ಚಿತೆ ಮತ್ತು ಚಿಂತೆಗೆ ಒಂದ ಒಂದು ಸೊನ್ನೆ ಅಷ್ಟೇ. ನಡುವಿಂದ ಸೊನ್ನೆ ತೆಗೆದಿವಪ್ಪ ಅಂದ್ರೆ ಚಿತೆ ಆಗಿಬಿಡ್ತತ್ರಿ. ಆ ಚಿಂತೆ ನಮ್ಮನ್ನು ಎಲ್ಲಿ ಕರ್ಕೊಂಡು ಹೋಕೈತಪ್ಪ ಅಂದ್ರೆ ಚಿತೆ ತನಕ ಕರ್ಕೊಂಡು ಹೋಕತ್ರಿ. ದಿನಾ ಸುಡ್ತಿರ್ತತ್ರಿ, ದಿನವೂ ಬೇಯುವುದು ಯಾರಿಗೆ ಬೇಕಾಗೈತಿ? ಬೆಂದು ಬೆಂದು ಬೇಸತ್ತದೀವ್ರಿ. ಇಂತಹ ನೊಂದು ಬೆಂದ ಬದುಕಿಗೊಂದಿಷ್ಟು ಶಾಂತಿ ಬೇಕಲ್ಲ. ಶಾಂತಿ ಬೇಕು ಅಂತಂದ್ರೆ ನಮ್ಮನ್ನು ನಾವೇ ಸ್ವಚ್ಛ ಮಾಡ್ಕೋಬೇಕ್ರಿ. ಧ್ಯಾನ ಅನ್ನುವಂಥ ಮಾರ್ಗದಿಂದ ನಾವು ಶುದ್ಧಿ ಆಗ್ಬೋದು. ಹಾಗಾಗಿ ಸ್ನೇಹಿತರೆ, ಏನಪ್ಪ ಅಂದ್ರೆ ಒಂದಿಷ್ಟು ಸಮಯನಾದರೂ ಬೇಕು. ಧ್ಯಾನ ಮಾಡ್ಲಕತ್ತೀವ, ಓಕೆ, ಒಂದಿಷ್ಟು ವರ್ಷಗಳಿಂದ ಮಾಡ್ಲಕತ್ತೀವಿ, ಒಂದಿಷ್ಟು ದಿವಸಗಳಿಂದ ಮಾಡಕತ್ತೀವಿ, ಒಂದಿಷ್ಟು ತಿಂಗಳುಗಳಿಂದ ಧ್ಯಾನ ಮಾಡ್ಲಿಕತ್ತೀವಿ. ಒಂದಿಷ್ಟು ಸಮಯ ಬೇಕಾಗ್ತದ ರೀ ಬದಲಾವಣೆಗೆ, ಒಂದಿಷ್ಟು ಸಮಯ ಅನ್ನೋದು ಬೇಕು. ನೋಡ್ರಿ, ಎಲ್ಲದಕ್ಕೂ ಸಮಯ ಕೊಡ್ತೀವಿ ನಾವು. ಓಕೆ, ಈಗ ನೀರು, ಅಕ್ಕಿ, ಉಪ್ಪು ಹಾಕಿ ಒಂದು ಬೊಗಾನ್ಯಾಗ ಹಾಕಿ ನೀವು ಒಲಿ ಮ್ಯಾಗ ಇಡ್ತೀರಿ, ಕೆಳಗಡೆ ನೀವು ಬೆಂಕಿಯನ್ನು ಕೊಡ್ತೀರಿ. ಅನ್ನ ಆಗುವವರೆಗೂ ನೀವು ಕಾಯ್ತೀರಿಲ್ಲೋ? ಇಟ್ಟ ತಕ್ಷಣ ಅನ್ನ ರೆಡಿ ಆಗ್ತತೇನ್ರಿ? ಇಲ್ಲ. ಹಾಲು ಕಾಸ್ತೀರಿ, ಹಸಿ ಹಾಲನ್ನು ನೀವು ಕುಡಿದ್ರೆ ರುಚಿ ಹತ್ತುದಿಲ್ಲ ಅಂಥೇಳಿ ಹಾಲು ಉಕ್ಕು ಬರೋ ತನಕ ಕಾಯಿಸ್ತೀರಿ, ಹೌದಿಲ್ಲ? ಅದಕ್ಕೊಂದು ರುಚಿ ಬರ್ತತಿಲ್ರಿ, ಅಲ್ಲಿಯೂ ಸಮಯ ಬೇಕು. ಈಗ ನೀವು ಒಂದೇನೋ ಬಿಸ್ನೆಸ್ ಮಾಡ್ತಿರ್ತೀರಿ, ಇವತ್ತು ಬಂಡವಾಳ ಹಾಕ್ರಿ ಅಂತಂದ್ರೆ ಅದು ಒಂದು ತಿಂಗಳಿನ ನಂತರ ನಿಮಗೆ ಫಲ ಕೊಡ್ತತಿ. ಅಲ್ಲಿ ಸಮಯ ಕೊಡ್ತೀರಿಲ್ಲೋ? ಅಲ್ಲಿಯೂ ಸಮಯ ಕೊಡ್ತೀರಿ. ಶಾಲೆಗೆ ಮಗುವನ್ನ ಕಳಿಸ್ತೀರಿ, ಮಗು ಒಂದೇ ದಿವ್ಸಕ್ಕೆ ಎಲ್ಲಾನು ಕಲಿತೈತೇನ್ರಿ? ಇಲ್ಲ. ಮಗು ಇವತ್ತು ತಪ್ತತಿ, ನಾಳೆ ಸರಿ ಮಾಡ್ತತಿ, ಏಳ್ತತಿ, ಬೀಳ್ತತಿ, ಅದಕ್ಕೂ ಸಮಯ ಕೊಡ್ತೀರಿ. ಅಷ್ಟೇ ಯಾಕೆ, ನಾವು ಚೆನ್ನಾಗಿ ಕಾಣಿಸ್ಬೇಕು ಅಂತೇಳಿ ಅಲಂಕಾರ ಮಾಡ್ಕೊಳ್ಳೋದಕ್ಕೂ ಸಮಯ ಕೊಡ್ತೀವ್ರಿ. ಆದ್ರೆ ಧ್ಯಾನಕ್ಕೆ ಕೂತಾಗ ಯೋಚನೆಗಳು ಬರ್ಲಾಕತ್ತಾವು, ತಡ್ಕೊಳಕ ಆಗೊತ್ತು. ಆ ಯೋಚನೆಗಳನ್ನ ನಿಲ್ಲಿಸೋದು ಹೆಂಗ? ಅದಕ್ಕೊಂದಿಷ್ಟು ಸಮಯ ಬೇಕರಿ ಸ್ನೇಹಿತರೆ, ಅದಕ್ಕೂ ಸಮಯ ಕೊಡ್ಬೇಕ್ರಿ. ನೋಡ್ರಿ, ಈ ಜಗತ್ತಿನಾಗ ಪರಿಹಾರ ಆಗದೇ ಇರುವಂತಹ ಸಮಸ್ಯೆನ ಯಾವುದೂ ಇಲ್ರಿ. ಎಲ್ಲ ಸಮಸ್ಯೆಗೂ ಒಂದು ಪರಿಹಾರ ಅಂತೂ ಇದ್ದೇ ಇರ್ತೈತಿ. ಹಿರಿಯರು ಹೇಳ್ಯಾರಲ್ಲ, ಸಮಸ್ಯೆ ಐತಿ ಅಂತಂದ್ರೆ ಅದರಿಂದ ಪರಿಹಾರನೂ ಇರ್ತೈತಿ. ಆದ್ರೆ ಆ ಪರಿಹಾರ ಈಗ ಸಿಗಬೇಕು ಅನ್ನುವಂತಹ ಗಡ್ಬಿಡಿ ಬೇಡ, ಗಡ್ಬಡ್ಸಕ್ ಹೋಗ್ಬೇಡ್ರಿ. ಧ್ಯಾನ ಕಲ್ತಾರೆ, ಇಷ್ಟು ದಿವಸ ಧ್ಯಾನನ ಗೊತ್ತಿರಲಿಲ್ಲ, ಧ್ಯಾನ ಕಲ್ತೀವಿ, ಓಕೆ. ಧ್ಯಾನ ಮಾಡ್ಲಕತ್ತೀವಿ, ಓಕೆ. ಏನೋ ಒಂದಿಷ್ಟು ಬದಲಾವಣೆ ಆಗ್ಲಕತ್ತೈತೆ, ಓಕೆ, ಒಳ್ಳೆ ಬೆಳವಣಿಗೆ. ಆದ್ರೆ ಮನಸ್ಸ ಶುದ್ಧ ಆಗ್ಲಕ್ಕ ಒಂದಿಷ್ಟು ಸಮಯವನ್ನು ಕೊಡ್ರಿ.
ಹಿಂಗ ದಾರಿ ಹಿಡ್ಕೊಂಡ ಹೊಂಟಿದ್ರು ಬುದ್ಧ ಮತ್ತು ಬುದ್ಧನ ಶಿಷ್ಯ ಆನಂದ. ದಾರಿ ಹಿಡ್ಕೊಂಡು ಹೊಂಟಿದ್ರು. ಬರೀ ಕಾಲ್ನಡಿಗೆ ಒಳಗ ಅವರು ಕಾಲ್ನಡಿಗೆನ ಅವ್ರದ್ದು ಒಂದು ಎಲ್ಲಾ ಕಡೆಗೂ ಅವ್ರು ಹೋಗ್ಬೇಕಂದ್ರೆ ಕಾಲ್ನಡಿಗೆಯಲ್ಲಿ ಹೋಗ್ತಾ ಇದ್ರಿ, ನಡ್ಕೊಂತ ಹೋಗ್ತಾ ಇದ್ರು. ಮಧ್ಯಾಹ್ನದ ಬಿಸಿಲು ಬಾಯಾರಿತ್ತು. ಬಾಯಾರಿದಾಗ ಒಂದು ಇನ್ನೇನು ಹಳ್ಳಿ ಭಾಳ ಸಮೀಪ ಇತ್ತು. ಆ ಹಳ್ಳಿ ಹತ್ರ ಒಂದು ಹಳ್ಳ ಹರಿದಿತ್ತು. ಆಗಿನ ಹಳ್ಳ ಹೆಂಗಿದ್ದು ಅಂದ್ರೆ ರೀ, ರಸ್ತೆ ಮೇಲೆ ಹಳ್ಳ ಹರಿದ್ಕೊಂಡು ಹೋಗ್ತಿದ್ದು ರೀ. ರಸ್ತೆ ಮೇಲನ ಹಳ್ಳ ಹರಿದ್ಕೊಂಡು ಹೋಗ್ತಿತ್ತು. ಅದ್ರೊಳಗೆ ಏನಾರ ಎತ್ತಿನ ಗಾಡಿನೋ ಯಾರೇ ಮನುಷ್ಯರೋ ಸೈಕಲ್ ತೊಗೊಂಡು ಹೋದ್ರಂದ್ರೆ ಆ ನೀರು ಕಲಕಾಕಿತ್ತು. ಅಂತ ಒಂದು ಹಳ್ಳ ಹರಿದಿತ್ತು. ಆ ಒಂದು ಮಧ್ಯಾಹ್ನದ ಬಿಸಿಲೊಳಗ ಯಾರಿಗೆ ಬಾಯಾರಿಕೆ ಆಗುದಿಲ್ಲ? ಬುದ್ಧನಿಗೂ ಬಾಯಾರಿಕೆ ಆಯ್ತು. ಆಗ ಆನಂದಗೆ ಹೇಳ್ತಾನ್ರಿ ಬುದ್ಧ, ಹೇಳ್ತಾರು, ಏನ ನಂಗೆ ಬಾಯಾರಿಕೆ ಆಗೈತಿ ಆನಂದ, ಸ್ವಲ್ಪ ನನಗೆ ನೀರನ್ನು ತಂದು ಕೊಡ್ಬೋದಾ ನೀನು ಅಂತ ಕೇಳ್ತಾರೆ. ಸುತ್ತಮುತ್ತ ಎಲ್ಲ ಕಡೆಗೆ ನೋಡ್ತಾನ್ರಿ ಆನಂದ. ದೂರದೊಳಗೆ ಎಲ್ಲೋ ಒಂದಿಷ್ಟು ನೀರು ಹರಿಯುವಂತಹ ಸಪ್ಪಳು ಕೇಳಿಸ್ತತಿ. ಆ ಸಪ್ಪಳು ಕೇಳಿಸೋದು ಹಿಡ್ಕೊಂಡ ಹೋಗ್ತಾನ್ರಿ. ಅಲ್ಲಿ ನೀರ ಹರಿತಾ ಇರ್ತತಿ, ಆದ್ರೆ ನೀರು ಸ್ವಚ್ಛ ಇರುದಿಲ್ಲ. ಆ ನೀರು ಸ್ವಚ್ಛ ಇರುದಿಲ್ಲ. ಆಗಷ್ಟ ಒಂದು ಎತ್ತಿನ ಬಂಡಿ ಅಲ್ಲಿ ಹಾಯ್ದು ಹೋಗಿರ್ತತಿ. ಆನಂದ ಅದನ್ನ ನೋಡ್ತಾನ್ರಿ. ಇಷ್ಟು ಅಶುದ್ಧವಾದ ನೀರನ್ನ ನಾನು ನನ್ನ ಗುರು ಕೊಡ್ಬೇಕಾ? ಬೇಡ, ಇನ್ನೊಂದ್ ಸ್ವಲ್ಪ ದೂರ ಹೋದ್ರ ಎಲ್ಲೋ ದೂರದಾಗ ನದಿ ಅದು ಇರ್ಬೋದು, ಅಲ್ಲಿ ನೀರನ್ನ ಕೊಡ್ಬೋದಲ್ಲ ನನ್ನ ಗುರುವಿಗೆ ಅಂತ ಹೇಳಿ ವಾಪಸ್ ಬಂದ್ರಿ ಆನಂದ. ಬಂದ ಮತ್ತೆ ಹೇಳ್ದ, ಇಲ್ಲ ಗುರುಗಳೇ, ಮತ್ತೆ ಹಿಂಗಾಗೈತ್ರಿ, ಅಲ್ಲಿ ನೀರೇನೋ ಅದಾವು, ಆದ್ರೆ ಅವು ಸ್ವಚ್ಛ ಇಲ್ಲ. ಈಗಷ್ಟ ಒಂದು ಎತ್ತಿನ ಬಂಡಿ ಒಂದು ಎತ್ತಿನ ಗಾಡಿಯಲ್ಲಿ ಹ್ಯಾಶ್ ಹೋಗೈತ್ರಿ, ನೀರ ಕಲಕಾಗ್ಯಾವು ಅಂತ ಹೇಳ್ತಾರೆ. ಆಗ ಬುದ್ಧ ಹೇಳ್ತಾನು, ನನಗ ಬ್ಯಾರೆ ಕಡೆ ಬೇಡ ನೀರು, ಅಲ್ಲಿ ನೀರನ್ನ ಬೇಕು ಅಂತ ಹೇಳ್ತಾರೆ. ನನಗೆ ಅವ ನೀರನ್ನ ಬೇಕು ಅಂತ ಹೇಳ್ತಾನ್ರಿ. ಆಗ ಆನಂದನಿಗೆ ಭಾಳ ಒಂದ್ ರೀತಿ ಸಂಕಟ ಆಕೈತಿ. ಯಾಕೆ ಅಂತ ನೀರ ಕೊಡೋದ ನನ್ನ ಗುರುಗಳಿಗೆ, ಸ್ವಚ್ಛವಾದ ನೀರನ್ನ ಕೊಡ್ಬೇಕಲ್ಲ ಅಂತ ಅವನಿಗೆ ಒಳಗ. ಆದ್ರ ಬುದ್ಧನಿಗೆ ಅದ ನೀರು ಬೇಕು ಅಂತ ಬುದ್ಧ ಹೇಳಕತ್ತಾನ್ರಿ. ಆಯ್ತು, ಒಂದ್ 10 ನಿಮಿಷ ಕೂತ ಆನಂದ ಮತ್ತು ಹೋದ. ಇನ್ನ ನೀರು ತಿಳಿಯಾಗಿರ್ಲಿಲ್ಲ ಅವು, ಇನ್ನ ಹಂಗ ರಾಡಿ ರಾಡಿ ನೀರನ್ನ ಇತ್ತು. ಮತ್ ಬಂದ, ಬ್ಯಾಡ್ ನೋಡ್ರಿ ಗುರುಗಳ, ನಾ ಹೇಳಿದ್ ಕೇಳ್ರಿ, ಬ್ಯಾರೆ ಕಡೆ ಹೋಗೋನು, ನೀರು ಸಿಗ್ತಾವ ನಿಮ್ಗ. ಏ ಇಲ್ಲ ಇಲ್ಲ, ನೀ ತಲೆ ಕೆಡಿಸ್ಬೇಡ, ನನಗ ಅದ ನೀರನ್ನ ಬೇಕು, ಇನ್ನೊಂದ್ ಸ್ವಲ್ಪ ಕುಂಡ್ರು ನೀನು. ಕುಂತ ಅರ್ಧ ತಾಸು ಕುಂತ್ರಿ. ಮತ್ತೊಂದಿಷ್ಟು ಹೋಗಿ ನೋಡಿದ, ಇನ್ನೂ ಒಂದ್ ಸ್ವಲ್ಪ ಸ್ವಲ್ಪ ಹಂಗ ರಾಡಿ ಇತ್ತು, ಸ್ವಲ್ಪ ಸ್ವಲ್ಪ ರಾಡಿತ್ತು, ಮ್ಯಾಲಿನ ನೀರು ತಿಳಿ ಆಗ್ಲಕತ್ತಿತ್ತು. ಮತ್ತೆ ಹೋಗಿ ಹೇಳ್ದ, ನೋಡ್ರಿ ಗುರುಗಳ, ನಿಮಗ್ ಬಾಯಾರಿಕೆ ಭಾಳ ಆಗಿರ್ಬೋದು, ಆ ನೀರ್ ಯಾಕೋ ಇನ್ನೂ ತಿಳಿ ಆಗಿಲ್ಲ, ಸ್ವಲ್ಪ ಸ್ವಲ್ಪ ತಿಳಿ ಆಗ್ಯಾವ ಬಿಟ್ರ ಪೂರಾ ಸ್ವಚ್ಛ ಆಗಿಲ್ಲವು ಅಂತ ಹೇಳ್ತಾನ್ರಿ. ಆಗ ಹೌದಾ, ಇನ್ನೊಂದು 10 ನಿಮಿಷ ಕುಂದ್ರು ನೀನು, ಇನ್ನೊಂದು 10 ನಿಮಿಷ ಕುಂತು ಹೋಗಿ ನೋಡು ಅಂತ ಹೇಳ್ತಾನ್ರಿ. ಆಗ ಏನಾಗ್ತತಿ, ಅಲ್ಲಿ ಇನ್ನೊಂದು 10 ನಿಮಿಷ ಬೇಡ, ಒಂದು 20 ನಿಮಿಷ ಬಿಟ್ಟು ಹೋಗಿ ನೋಡ್ತಾನ್ರಿ.
ನೋಡಿದಾಗ ಏನ್ ಹಾಕಿರ್ತೈತ್ರಿ, ನೀರಾಗಿಂದ ರಾಡಿ ಪೂರ ತೆಳಗ್ ಹೋಗಿ ಕೂತಿರ್ತತಿ, ಮ್ಯಾಲ ನೀರೆಲ್ಲ ತಿಳಿ ಆಗಿಬಿಟ್ಟಿರ್ತೈತ್ರಿ. ನೀರೆಲ್ಲ ತಿಳಿ ಆಯ್ತು ನೋಡ್ರಿ, ರಾಡಿ ರಾಡಿ ಆಗಿತ್ತು ನೀರದು. ಅದಕ್ಕೆ ಸಮಯ ಕೊಟ್ರ ಬುದ್ಧ ಏನೋ ಒಂದು ತಾಸು ಸಮಯ ಕೊಟ್ಟಾಗ ಅದೇನಾಯ್ತು, ನೀರೆಲ್ಲ ತಿಳಿ ಆಯ್ತು, ಕುಡಿಲಿಕ್ಕೆ ಯೋಗ್ಯವಾದಂತಹ ನೀರಾಯ್ತು. ಆಗ ಆ ಆನಂದ ಏನ್ ಮಾಡ್ತಾನ್ರಿ, ಒಂದು ಪಾತ್ರೆ ಒಳಗ, ಒಂದು ಭಿಕ್ಷಾ ಪಾತ್ರೆ ಒಳಗ ನೀರನ್ನ ತಂದ ಬುದ್ಧನ ಮುಂದೆ ಇಡ್ತಾನ್ರಿ. ಬುದ್ಧ ಆ ಪಾತ್ರೆ ಒಳಗಿನ ನೀರನ್ನು ನೋಡ್ಕೊಂತ ಹೇಳ್ತಾನ್ರಿ, ಶಿಷ್ಯಗೆ ಹೇಳ್ತಾರ್ರಿ, ಏನೋ ಇದೇ ನೀರಲ್ಲ ಆನಂದ, ಕುಡಿಲಿಕ್ಕೆ ಯೋಗ್ಯವಾಗಿರ್ಲಿಲ್ಲ, ನೀನು ಅಲ್ಲಿ ಸಮಯ ಕೊಟ್ಟಿದ್ರಿಂದ ಅದೇ ನೀರು ಕುಡಿಲಕ್ಕೆ ಯೋಗ್ಯ ಆಯ್ತು ಅಂದಾಗ ಆನಂದನಿಗೆ ಹೌದಲ್ಲ, ಇದರಲ್ಲೂ ಸಹಿತ ಗುರು ನನಗೆ ಸಂದೇಶವನ್ನು ಕೊಟ್ರಲ್ಲ ಅಂತ ಅನ್ಕೊಂಡ್ರಿ ಆನಂದ. ಏನು ಸಂದೇಶ ಐತ್ರಿ ಇದ್ರಾಗ? ತಿಳಿಯಾಗೋ ತನಕ ಬಿಡ್ಬೇಕ್ರಿ. ನೀರು ತಿಳಿಯಾಗೋ ತನಕ ನಾವು ಟೈಮ್ ಕೊಟ್ಟಿವಿ ಅಂದ್ರ ನೀರು ತಿಳಿ ಆಗ್ತೈತೋ, ಹೆಂಗ ನೀರು ತಿಳಿ ಆಕೈತೋ ಹಂಗ ಮನಸ್ಸು ತಿಳಿ ಆಗ್ಲಕ್ಕ ಟೈಮ್ ಕೊಡ್ಬೇಕು. ಟೈಮ್ ಕೊಡ್ಬೇಕಂದ್ರೆ ಏನ್ ಮಾಡ್ಬೇಕ್ರಿ? ಹೆಚ್ಚು ಹೊತ್ತು ಧ್ಯಾನ ಅಭ್ಯಾಸವನ್ನ ಮಾಡಬೇಕು. ಸ್ವಲ್ಪ ಜಾಸ್ತಿ ಸಮಯವನ್ನ ಕಳೀರಿ, ನಿಮ್ಮ ಜೊತೆ ನೀವು ಕಳೀರಿ. ಇಲ್ಲಿ ತನಕ ಎಲ್ಲ ಮಾಡೇರಿ, ಜೀವನ ಕಟ್ಕೊಳ್ಳೋದಕ್ರಿ ಎಲ್ಲ ರೀತಿ ಕಷ್ಟಪಟ್ಟರಿ, ಸಾಕಷ್ಟು ಚಿಂತೆ ಮಾಡೇರಿ, ಶರೀರನೂ ದನದತಿ, ಮನಸ್ಸು ದನದತಿ, ಬುದ್ಧಿನೂ ದನದತಿ. ಅದಕ್ಕೊಂದಿಷ್ಟು ವಿಶ್ರಾಂತಿರೇ ಬೇಕು, ಹೌದಿಲ್ರಿ? ಆ ವಿಶ್ರಾಂತಿ ಯಾವಾಗ ಸಿಗ್ತೈತ್ರಿ? ಇನ್ನೊಬ್ರ ಜೊತೆ ಮಾತಾಡ್ಕೋತ ಕುಂತ್ರ ಸಿಗ್ತತೇನ್ರಿ? ಇಲ್ಲ. ನಾ ಮತ್ತೆ ಮತ್ತೆ ಹೇಳಕತ್ತೇನ್ರಿ, ನಿಮ್ಮ ಜೊತೆಗೆ ನೀವು ಒಂದಿಷ್ಟು ಸಮಯ ಕೊಡ್ರಿ, ಸುಮ್ಮನೆ ಕುಂತ್ ಬಿಡ್ರಿ. ಧ್ಯಾನಕ್ಕೆ ಕೂತಾಗ ವಿಚಾರಗಳು ಬೇಕಾದಷ್ಟು ಬರಲಿ, ಅದು ತಿಳಿ ಆಗ್ಲಕ್ಕ ಟೈಮ್ ಕೊಡ್ರಿ. ಅದು 1 ತಿಂಗಳು ಹೋಗ್ತೈತೋ, 2 ತಿಂಗಳು ಹೋಗ್ತೈತೋ, 6 ತಿಂಗಳು ಹೋಗ್ತೈತೋ, 1 ವರ್ಷ ಹೋಗ್ತೈತೋ, ಹೋಗ್ಲಿ, ತೊಂದರೆ ಇಲ್ಲ. 1 ವರ್ಷದಿಂದ ಧ್ಯಾನ ಮಾಡ್ಲಕತ್ತಿದೀವ್ರಿ, ಇನ್ನ ಮನಸ್ಸು ಒಂದೇ ಕಡೆ ನಿಂದ್ರವತ್ತು. ಹೆಂಗೆ ನಿಂತಿತ್ರಿ ಅದು ಮನಸ್ಸ? ಅದಕ್ಕೆ ಇಲ್ಲಿ ತನಕ ಓಡ್ಸೋ ಕೆಲಸನ ಮಾಡ್ಸಿದೀವ್ರಿ ನಾವು. ಓಡು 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 ಅದನ್ನ ಓಡಿಸ್ಬಿಟ್ಟಿದೀವ್ರಿ. ಅದು ಹೆಂಗೆ ಕುಂಡಿರ್ತೈತ್ರಿ? ಅದು ಕುಂಡ್ರಲಕ್ಕ ಒಂದಿಷ್ಟು ಸಮಯ ಬೇಕು ಸ್ನೇಹಿತರೆ. ಎಲ್ಲದಕ್ಕೂ ಸಮಯ ಕೊಟ್ಟು ನೋಡ್ರಿ, ಎಲ್ಲನೂ ನಿಮ್ಮ ಹಿಡಿತಕ್ಕೆ ಬರ್ತೈತಿ. ಬುದ್ಧಿ ಮಾತನ್ನ ಕೇಳಕ್ ಶುರು ಮಾಡ್ರಿ, ಆಗ ಮನಸ್ಸು ನಿಮ್ಮ ಹಿಡಿತಕ್ಕೆ ಬರ್ತೈತ್ರಿ. ಹೃದಯದ ಮಾತನ್ನ ಕೇಳಕ್ ಶುರು ಮಾಡ್ರಿ, ಆಗ ಮನಸ್ಸು ನಿಮ್ಮ ಹತ್ರನ ಬಂದು ಕುಂಡಿರ್ತೈತ್ರಿ. ಮಗುವಿಗೆ ನಡ್ಯಾಕ್ ಬರುದಿಲ್ರಿ, ಸಣ್ಣ ಮಗುವಿಗೆ ನಡ್ಯಾಕ್ ಬರ್ತಿರಂಗಿಲ್ಲ. ನಡೆಯೋದನ್ನ ಕಲಿಸಿದವ್ರು ಯಾರ? ಹಿಂಗ ನಡಿಬೇಕು, ಹಿಂಗ ನಡಿಬೇಕು ಅಂತ ಕೈ ಹಿಡ್ಕೊಂಡು ನಡೆಯೋದನ್ನ ಕಲಿಸ್ತೀವ. ಅದು ಪಾಪ ಎಳ್ಕೋತ ಬೀಳ್ಕೋತ ಎಳ್ಕೋತ ಬೀಳ್ಕೋತ ನಡೆಯೋದು ಅಲ್ಲಿ ಎತ್ತಿರ್ತೈತಿ. ಅದು ನಂಗೆ ನಡೆಯೋದು ಅಲ್ಲಿ ಎತ್ತಿರ್ತೈತಿ, ಅದು ಅನಿಸ್ತಿರ್ತೈತಿ. ಆದ್ರೆ ನಾವೇನ್ ಮಾಡ್ತೀವ, ನಡೆಯೋದನ್ನ ಕಲಿಸ್ತೀವ್ರಿ. ಆ ನಡೆಯೋದು ಒಮ್ಮೆ ಕೂಸ ಆ ಮಗು ಕಲಿತಪ್ಪ ಅಂತಂದ್ರ ಮನ್ಯಾಗ ಕುಂಡಿರ್ತೈತೇನ್ರಿ ಅದು? ಇಲ್ಲ. ಎಷ್ಟು ಓಡಾಡ್ತತಿ, ಕೊನೆಗೆ ಒಂದ್ ದಿವ್ಸ ನಿಮ್ನ ದನು ಬರಂಗ್ ಮಾಡ್ತತಿ, ಓಡ್ಯಾಡಿ ಓಡ್ಯಾಡಿ ಇರ್ತತಿ. ನಮ್ಮಲ್ಲಿ ಆ ಶಕ್ತಿನೇ ಇರುದಿಲ್ಲ. ಹಂಗಾಗೈತ್ರಿ. ಏನಪ್ಪಾ ಅಂದ್ರ ಮನಸ್ಸು ನಮ್ಮನ್ನ ಮನಸ್ಸಿಗೆ ಓಡುವಂತ ಕಲಿಸಿದವ್ರ ನಾವ ರೀ. ಈಗ ಅದಕ್ಕೆ ಸುಮ್ಮನೆ ಕುಂದ್ರು ಅಂತಂದ್ರೆ ಅದು ಹೆಂಗೆ ಹೆಂಗೆ ಕುಂಡಿರ್ತೈತ್ರಿ ಅದ? ಅದಕ್ಕೆ ಒಂದಿಷ್ಟು ರುಚಿ ಹಚ್ಚೋದ್ರಿ. ಏನಿಲ್ಲ, ನಾನು ಒಂದಿಷ್ಟು ನೆಮ್ಮದಿಯನ್ನು ಕಂಡ್ಕೋಬೇಕು ಅನ್ಕೊಳತನಿ, ಒಂದಿಷ್ಟು ಸಮಯ ಸುಮ್ಮನೆ ಕುಂದ್ರಲ್ಲ ಅಂತೇಳಿ ಹೇಳೋದ್ರಿ. ಅದಕ್ಕೆ ಪ್ರೀತಿಯಿಂದ ಹೇಳ್ರಿಪ್ಪ ಅಂದ್ರೆ ಅದು ಮಾತು ಕೇಳ್ತೈತ್ರಿ. ಸ್ನೇಹಿತರೆ, ಈ ಒಂದು ಪ್ರಾಪಂಚಿಕತೆನೇ ಇರಲಿ, ಆಧ್ಯಾತ್ಮಿಕತೆನೇ ಇರಲಿ, ಯಾವುದೇ ಇರಲಿ, ಅವಸರ ಅನ್ನೋದು ಒಂದಿಷ್ಟು ಬ್ಯಾಡ್ರಿ. ನಾವು ಅವಸರದಿಂದ ಅವಸರದಿಂದ ಎಲ್ಲೋ ಹೋಗಿ ಮುಟ್ಬೇಕಾಗಿಲ್ರಿ. ನಿಧಾನವೇ ಪ್ರಧಾನ. ಇದು ಎಲ್ಲ ಒಂದು ಕ್ಷೇತ್ರದಾಗೂ ಈ ಮಾತು ಅನ್ವಯ ಆಕತ್ರಿ. ಎಷ್ಟು ನಿಧಾನದಿಂದ ಹೋಗ್ತೀವೋ ಅಷ್ಟು ಬೆಳವಣಿಗೆ ಚೆನ್ನಾಗಿರ್ತತ್ರಿ. ಮತ್ತು ಆ ಬೆಳವಣಿಗೆ ಶಾಶ್ವತವಾಗಿರ್ತತ್ರಿ. ಉದಾಹರಣೆ ಹೇಳ್ಬೇಕಂದ್ರೆ, ನಿಮಗೆ ದೇಹದಾಗ ಏನೋ ಒಂದು ಸಮಸ್ಯೆ ಐತಿ ಅಂತ ಅನ್ಕೋರಿ. ತಲೆನೋವು ಇರ್ಬೋದು, ಹೊಟ್ಟೆ ನೋವು ಇರ್ಬೋದು, ಅಥವಾ ಮೊಳಕಾಲು ನೋವು ಇರ್ಬೋದು. ನೋಡ್ರಿ, ವಯಸ್ಸಿಗೆ ಅನುಗುಣವಾಗಿ ದೇಹದಾಗ ಸಮಸ್ಯೆಗಳು ಹುಟ್ಕೊಳ್ಳೋದು ಸಹಜ. ಆ ನೋವು ನಂಗೆ ಯಾಕೆ ಬಂದೈತಿ, ಅದು ನನಗೆ ಬೇಡ ಅಂತಂದ್ರೆ ಕೇಳ್ತೇನ್ರಿ ಅದು? ಇಲ್ಲ. ಯಾಕೆ ದೇಹ ಐತೆನ ಒಂದಿಷ್ಟು ಸಮಸ್ಯೆಗಳು ಬರುವ ರೀ, ಮನಸ್ಸು ಐತೆನ ಒಂದಿಷ್ಟು ಮನಸ್ತಾಪಗಳು ಆಗುವ, ಹೌದಿಲ್ಲ? ಅದಕ್ಕೆ ಏನು ಮಾಡೋದ್ರಿ, ಅದು ಬಂದಾಗ ಅದನ್ನು ನಿವಾರಣೆ ಮಾಡ್ಕೊಳ್ಳೋದು ಹೆಂಗೆ ಅಂಥೇಳಿ ಒಂದಿಷ್ಟು ತಾಳ್ಮೆ ಸಹನೆ ಬೇಕು. ಖಂಡಿತ ಸಾಧ್ಯ ಆಕತ್ರಿ. ಯಾವುದೂ ಶಾಶ್ವತವಾಗಿ ಇರಾಕ್ ಬಂದಿರೋದಿಲ್ರಿ. ಎಲ್ಲನೂ ಪರಿಹಾರ ಕಂಡ್ಕೊಳ್ಳೋದಕ್ಕನ ನಮ್ಮ ದೇಹದಾಗ ಸಮಸ್ಯೆಗಳು ಬಂದಿರ್ತಾವೆ. ಪ್ರತಿ ಸಮಸ್ಯೆಗೆ ಪರಿಹಾರ ಐತಿ ಸ್ನೇಹಿತರೆ. ಓಕೆ, ಇದು ಎಲ್ಲರಿಗೂ ಅನ್ವಯ ಆಕತ್ರಿ. ಯುವಕರಿಗೂ ಅನ್ವಯ ಆಕತಿ, ಮಧ್ಯವಯಸ್ಕರಿಗೂ ಅನ್ವಯ ಆಕತ್ರಿ, ಇಡೀ ವಯಸ್ಸಿನವರಿಗೂ ಅನ್ವಯ ಆಕತ್ರಿ. ಏನು ಆಗೈತಿ ಅಂತ ಹೇಳಿ ನಾವು ತಲೆ ಮೇಲೆ ಕೈ ಹೊತ್ಕೊಂಡು ಕೂಡೋದ್ರಿ? ಏನಾಗೈತಿ? ಯಾವುದೋ ಕಣ್ಣಿಗೆ ಕಾಣದೇ ಇರತಕ್ಕಂಥ ಯೋಚನೆಗಳು ನಮಗೆ ಹಿಂಸೆ ಕೊಡ್ತಿರ್ತಾವು. ಕಣ್ಣಿಗೆ ಕಾಣದೇ ಇರ್ತಕ್ಕಂತಹ ಯೋಚನೆಗಳು ನೆನ್ಪಿಟ್ಕೋರಿ. ಅವು ಕಣ್ಣಿಗೆ ಕಾಣಿಸ್ತಾವ್ರೆ? ಇಲ್ಲ. ಆ ಯೋಚನೆಗಳನ್ನ ಹಿಡಿಯಾಕಾಗ್ತತೆ ನಿಮಗೆ? ಇಲ್ಲ. ಆದ್ರ ಅಂಥ ಯೋಚನೆ ಒಳಗೆ ಯೋಚನೆ ಮಾಡ್ಕೋಂತ ಮಾಡ್ಕೊಂತ ನಮಗೆ ನಾವು ಎಷ್ಟು ಹಿಂಸೆ ಕೊಟ್ಕೋತೀವ್ರಿ, ಹೌದಿಲ್ಲ? ಅದು ಬೇಡ, ಅದನ್ನು ಒಂದಿಷ್ಟು ಬಿಟ್ಟು ಬಿಡ್ರಿ. ಅತಿಯಾಗಿ ಯೋಚನೆ ಮಾಡೋದನ್ನು ಬಿಡ್ರಿ. ಅತಿಯಾಗಿ ಯೋಚನೆ ಮಾಡೋದನ್ನು ನೀವು ಎಚ್ಚರ ಸ್ಥಿತಿಯೊಳಗೆ ಬಿಟ್ರಿಪ್ಪ ಅಂದ್ರೆ ಧ್ಯಾನದ ಸ್ಥಿತಿಯೊಳಗೆ ಸಹಿತ ನಿಮ್ಗೆ ವಿಚಾರಗಳು ಜಾಸ್ತಿ ಬರೋದಿಲ್ಲ. ಓಕೆ, ನಾನು ಆಗಲೇ ಕತೆ ಹೇಳಿನ್ರಿ ಒಂದು. ಆ ಕತೆ ಬಹುಶಃ ನಿಮ್ಗೆ ಅರ್ಥ ಆಗೈತಿ ಅಂತ ನಾನು ಅನ್ಕೋತೀನಿ ರೀ. ಸಮಯ ಕೊಡ್ರಿ, ಹೋಗ್ಲಿ. ಏನು ಇಷ್ಟು ಅವಸರ ಪಟ್ಟು ನಾವು ಧ್ಯಾನದೊಳಗೆ ಏನು ಸಾಧನೆ ಮಾಡೋರ್ದಿರಿ? ಧ್ಯಾನಕ್ಕೆ, ಸಾಧನೆಗೆ ಎಲ್ಲದಕ್ಕೂ ಒಂದಿಷ್ಟು ಸಮಯವನ್ನು ಕೊಟ್ಟಿವಂದ್ರೆ ಅದು ತನ್ನದೇ ಆದಂತಹ ಒಂದಿಷ್ಟು ಬದಲಾವಣೆಯನ್ನು ತಂದು ಕೊಡ್ತೈತ್ರಿ. ಅದಕ್ಕೆ ತನ್ನದೇ ಆದಂಥ ಸಮಯ ಇರ್ತೈತ್ರಿ. ಆ ಸಮಯಕ್ಕೆ ತಕ್ಕಂಗೆ ಸುಮ್ಮನೆ ಹೋಗ್ಬೇಕು ನಾವು ಅಷ್ಟೆ.
ಹೌದಿಲ್ರಿ? ಈಗ ರೇಷನ್ ಅಂಗಡಿಗೆ ಹೋಗಿರ್ತೀವ್ರಿ. ರೇಷನ್ ಅಂಗಡಿಗೆ ಹೋದಾಗ ಏನ್ರಿ, ನಮ್ಮ ಸರದಿ ಬಂದಾಗ ಲೈನ್ ಹಚ್ಕೊಂಡ ನಿಂತಿರ್ತೀವ್ರಿ. ನಮ್ಮ ಸರದಿ ಬಂದಾಗ ನಮ್ಮ ಪಾಳೆ ಬತ್ತಂದ್ರೆ ಹೋಗಿ ರೇಷನ್ ತಗೋತೀವ, ಹೌದಿಲ್ರಿ? ಹೊರಗಡೆ ಇರ್ತಕ್ಕಂತಹ ಎಲ್ಲ ನಿಯಮಗಳನ್ನು ಪಾಲನೆ ಮಾಡ್ತೀವಿ. ಆದ್ರೆ ನಮಗೊಂದಿಷ್ಟು ಒಳಗಡೆ ನಿಯಮಗಳನ್ನ ನಾವು ಯಾಕೆ ಹಾಕೊಳಕತ್ತಿಲ್ಲ? ಹಾಕೋಬೇಕ್ರಿ. ಓಕೆ, ಮನಸ್ಸಿಗೆ ಒಂದಿಷ್ಟು ನಿಯಮಗಳನ್ನು ಹಾಕ್ರಿ. ನೋಡು, ನೀ ಉಳ್ಕಿದ ಟೈಮ್ನಾಗ ಏನು ಮಾಡ್ತಿ ಗೊತ್ತಿಲ್ಲ, ನಾ ಧ್ಯಾನಕ್ಕೆ ಕುಂತಾಗ ನನಗೊಂದಿಷ್ಟು ಸಹಕಾರ ಕೊಡು ಅಂತೇಳಿ ಹೇಳ್ಕೊಂತೀರ್ರಿ ಮನಸ್ಸಿಗೆ, ಕೇಳ್ತತಿ ಅದು. ಇದನ್ನ 21 ವರ್ಷ ಆಯ್ತು ನಾನು ಇದನ್ನೇ ಮಾಡ್ಕೊಂತ ಬಂದೀನಿ. ಮತ್ತು ಒಂದು ತಿಳ್ಕೊರಿ ಸ್ನೇಹಿತರೆ, ಯೋಚನೆಗಳು ಯಾರನ್ನೂ ಬಿಟ್ಟಿಲ್ಲ. ಅವು ಇರುವರಿ, ವಿಚಾರಗಳು ಇರುವ, ಅವು ತಮ್ಮ ಪಾಡಿಗೆ ತಾವು ಇರ್ತಾವು. ನಮ್ಮ ಕೆಲಸ ಏನ? ಕೆಲಸ ಇದ್ರೆ ಕೆಲಸದಾಗ ಮಗ್ನಾಗ್ರಿ. ಕೆಲಸ ಇಲ್ಲಪ್ಪ ಅಂತಂದ್ರೆ ಒಂದಿಷ್ಟು ಒಳ್ಳೊಳ್ಳೆ ಪುಸ್ತಕ ಇರ್ತಾವೆ, ಪುಸ್ತಕ ಓದ್ರಿ. ಯಾರ್ದಾರೆ ಒಂದಿಷ್ಟು ಪ್ರವಚನಗಳು ಕೇಳ್ರಿ, ಪೂಜ್ಯರ ಪ್ರವಚನಗಳನ್ನ ಕೇಳ್ತಾ ಇರ್ರಿ. ಒಳ್ಳೊಳ್ಳೆ ಮಾತುಗಳು ಕಿವಿ ಮೇಲೆ ಬೀಳ್ಕೊಂತ ಇದ್ವು ಅಂತಂದ್ರೆ ತಲೆ ಒಳಗೂ ಒಳ್ಳೆ ಯೋಚನೆಗಳು ಬರ್ತಾವ್ರಿ. ಈಗ ನೋಡ್ರಿ, ನಾವ್ ಏನು ಕೇಳಿಸ್ಕೊತೀವಲ್ಲ, ಕೇಳಿಸ್ಕೊಂಡದ್ದೆಲ್ಲ ವಿಚಾರವಾಗಿ ಕನ್ವರ್ಟ್ ಆಕತ್ರಿ, ಬದಲಾಕತ್ರಿ ಅದು. ಒಳ್ಳೆ ಮಾತು ಕೇಳಿಸ್ಕೊಂಡಿವಿ ಅಂದ್ರೆ ಒಳ್ಳೆ ಯೋಚನೆ ಬರ್ಲಕತ್ತಾವ. ಕೆಟ್ಟ ಮಾತು ಕೇಳಿಸ್ಕೊಂಡಿಪ್ಪ ಅಂದ್ರೆ ಕೆಟ್ಟ ಯೋಚನೆಗಳು ಬರ್ಲಕತ್ತಾವ್ರಿ. ನೋಡ್ರಿ, ಕೆಟ್ಟದ್ದನ್ನ ನೋಡ್ದಿವಿ ಅಂದ್ರೆ ಕೆಟ್ಟದ್ದ ನಮ್ಮ ತಲೆ ಒಳಗೆ ಕುಂಡಿರ್ತೈತ್ರಿ. ಒಳ್ಳೇದು ನೋಡಿದಿವಿ ಅಂದ್ರೆ ಒಳ್ಳೇದು ಕುಂಡಿರ್ತೈತ್ರಿ. ಒಂದು ಎಕ್ಸಾಂಪಲ್ ಹೇಳ ನಿಮ್ಗೆ. ಈಗ ನೀವು ಯಾವುದೋ ಒಂದು ದೇವ್ರ ಪಿಕ್ಚರ್ ನೋಡ್ರಿ ಅಂತ ತಿಳ್ಕೊರಿ. ಭಕ್ತ ಪ್ರಹ್ಲಾದನೋ ಅಥವಾ ಮಾರ್ಕಂಡೇಯ ಅಂತಹ ಭಕ್ತಿ ಪ್ರಧಾನ ಚಲನಚಿತ್ರ ನೀವು ನೋಡ್ರಿ ಅಂತಂದ್ರೆ ಇಡೀ ದಿವಸ ಅದ ಚಿತ್ರ ನೀವು ಕಣ್ ಮುಚ್ಚರು ಅದ ಬರ್ತೈತೆ ಕಣ್ ಮುಂದೆ. ಆಹಾ, ಎಂತಹ ಭಕ್ತಿ ಇದ್ರ ಹಂಗಿರ್ಬೇಕು ನೋಡು ಅಂತ ಅನಿಸ್ತೈತಿ, ಹೌದಿಲ್ರಿ? ಅದೇ ನೀವು ಒಂದು ಭಯಾನಕವಾದ ಚಿತ್ರ ನೋಡ್ರಿ, ಒಂದು ಯಾವ್ದಾರೆ ಹಾರರ್ ಮೂವಿ ನೋಡ್ರಿ, ಯಾವ್ದಾರ ಒಂದು ದೆವ್ವಿನ ಸಿನಿಮಾ ನೋಡ್ರಿಪ್ಪ ಅಂತಂದ್ರ ಏನಾಕತಿ, ಅದೇ ಯೋಚನೆ ತಲೆಯಾಗ ಬರ್ಲಾಕತ್ತಾವು. ಮನ್ಯಾಗ ಯಾರೂ ಇರುದಿಲ್ಲ, ನೀವು ಒಬ್ಬರೇ ಇರ್ತೀರಿ. ಆಗ ಅಲ್ಲಿ ಭಯ ಹುಟ್ಸೋರು ಯಾರೂ ಇಲ್ಲ. ಏ ಹಿಂಗೈತು, ಏ ಅದು ಬಂತು ಇದು ಬಂತು ಅನ್ನೋರು ಯಾರೂ ಇರುದಿಲ್ಲ, ನೀವು ಒಬ್ಬರೇ ಇರ್ತೀರಿ. ಆದ್ರೂ ಸಹಿತ ನಿಮಗೆ ಭಯ ಆಗ್ಲಕತ್ತೈತಿ. ಯಾರು ಭಯ ಹುಟ್ಸಕತ್ತಾರು? ನೀವೇನು ನೋಡಿರ್ತೀರಲ್ಲ ಆ ಚಿತ್ರ, ಆ ಚಿತ್ರ ನಿಮ್ಮ ಮನಸ್ಸಿನ್ಯಾಗ ಮೂಡಿ ಮನಸ್ಸ ನಿಮ್ಗೆ ಭಯ ಹುಟ್ಸಾಕತ್ತಿರ್ತೈತಿ. ಸ್ನೇಹಿತರೆ, ಮನಸ್ಸು ನಮ್ಮನ್ನು ಪರಿಪರಿಯಾಗಿ ಚೆಕ್ ಮಾಡ್ತತ್ರಿ. ನೀವು ಗಟ್ಟಿ ಅದಾನೋ ಇಲ್ಲೋ, ಈಕಿ ಗಟ್ಟಿ ಅದಾಳೋ ಇಲ್ಲೋ, ಇದನ್ನ ಚೆಕ್ ಮಾಡ್ತತ್ರಿ ಅದು. ಆಗ ನಾವೇನು ಮಾಡ್ತೀವ್ರಿ, ಭಯ ಬರ್ಲಕತ್ತೈತೆ. ಅಲ್ಲಿ ಏನೂ ಇರುದಿಲ್ಲ, ಕತ್ತಲೊಳಗೆ ಏನ್ರ ಹಿಂಗೆ ಸರ್ರ ಅಂತ ಹೋಯ್ತಪ್ಪ ಅಂತಂದ್ರೆ ಅಲ್ಲಿ ಏನೋ ಐತಿ. ಯಾಕ ನೋಡಿದೀವ್ರಿ ಕಣ್ಣಿಂದ ಅದನ್ನ, ಅದು ಹಂಗಿರ್ಬೇಕಲ್ಲ, ಅದು ಹಿಂಗಿರ್ಬೇಕಲ್ಲ, ಹಂಗಂತೇಳಿ ಭಯಾನಕ ಚಿತ್ರಗಳನ್ನ ನೋಡ್ಬೇಡ್ರಿ ಅಂತ ನಾ ಹೇಳಕತ್ತಿಲ್ಲ. ಆದ್ರೆ ನಿಮ್ಮ ಮನಸ್ಸನ್ನ ಗಟ್ಟಿ ಮಾಡ್ಕೋರಿ. ನಿಮ್ಮ ಮನಸ್ಸು ಸದೃಢವಾಗಿರ್ಲಿ.
ಮನಸ್ಸಿಗೆ ಒಂದಿಷ್ಟು ಆಹಾರವನ್ನು ಕೊಡಬೇಕು. ಮನಸ್ಸಿಗೆ ಎಂಥ ಆಹಾರ ಕೊಡಬೇಕು ಅಂದ್ರೆ ಒಳ್ಳೆಯ ಆಹಾರವನ್ನು ಕೊಡಬೇಕು. ಸ್ನೇಹಿತರೆ, ಶರೀರ ಸದೃಢವಾಗಿರ್ಲಿಕ್ಕೆ ನೋಡ್ರಿ, ಶರೀರ ಫಿಟ್ ಆಗಿರ್ಲಕ್ಕ ನಾವು ಫಿಟ್ನೆಸ್ಸನ್ನು ಮೇಂಟೈನ್ ಮಾಡ್ತೀವಿ. ದೇಹಕ್ಕೋಸ್ಕರ ಎಷ್ಟೋ ಡಯಟ್ ಮಾಡ್ತೀವಿ ರೀ, ಎಷ್ಟೋ ಆಹಾರದಾಗ ಬದಲಾವಣೆ ಮಾಡ್ಕೋತೀವಿ, ಹೌದಿಲ್ರಿ? ಏನ ಶರೀರ ಸದೃಢವಾಗಿರಲಿ ಅಂತ ಆಹಾರ ತಗೊಳ್ಳೋ ಕಾಲಕ್ಕೆ ಎಷ್ಟು ಯೋಚನೆ ಮಾಡಿ ನಾವು ತಗೋತೀವಿ. ಹಂಗೆ ಮನಸ್ಸು ಸದೃಢವಾಗಿರ್ಲಕ್ಕ ಒಂದಿಷ್ಟು ಒಳ್ಳೆ ಯೋಚನೆಗಳನ್ನು ನಮ್ಮ ಒಳಗಡೆ ತಗೊಳ್ಳೋಣ್ರಿ. ಕೆಟ್ಟದ್ದನ್ನು ಒಂದು ಸ್ವಲ್ಪ ತಗೊಳಕ್ಕೆ ಹೋಗ್ಬೇಡ್ರಿ. ನೀವು ಮಾರ್ಕೆಟಿಗೆ ಹೋಗಿರ್ತೀರಿ, ಹೌದಾ? ಮಾರ್ಕೆಟಿಗೆ ಹೋದಾಗ ನಿಮ್ಗೆ ಬೇಕಾದದ್ದನ್ನು ತೊಗೊಂಬರ್ತೀರೋ ಏನು ಬೇಡಾದದ್ದನ್ನು ತೊಗೊಂಬರ್ತೀರೋ? 1 kg tomato, 1 kg tomato ನಿಮಗೆ ಚಲೋ ಚಲೋ ಅಂಥದನ್ನು ನೀವು ಆಯ್ಕೆ ಮಾಡ್ಕೋತೀರೋ ಏನು ಕೊಳತದ್ದು ಟೊಮೆಟೊ ಆಯ್ಕೆ ಮಾಡ್ಕೋತೀರೋ? ಚಲೋ ಒಂದು ಆಯ್ಕೆ ಮಾಡ್ಕೋತೀರಿ. ಅದೇ ತರಹ ಒಳ್ಳೆಯ ವಿಚಾರಧಾರೆಗಳನ್ನ ಮಾತ್ರ ತಗೊಳ್ಳೋದ್ರಿ, ಕೆಟ್ಟದ್ದನ್ನು ಬಿಟ್ಟು ಬಿಡೋದು. ಸಿಂಪಲ್. ಎಷ್ಟರ ಯೋಚನೆ ಮಾಡ್ತೀರಿ? ಒಂದಿಷ್ಟರ ಸುಖ ಬ್ಯಾಡ್ರಿ, ಒಂದಿಷ್ಟರ ನೆಮ್ಮದಿ ಬ್ಯಾಡ್ರಿ. ಯಾಕೆ ಯೋಚನೆ ಮಾಡೋದು? ಯಾಕೆ ಮನಸ್ಸಿಗೆ ಅಷ್ಟು ತ್ರಾಸು ಕೊಡೋದು? ನೋಡ್ರಿ, ಮನಸ್ಸು ಹೃದಯ ನೊಂದಪ್ಪ ಅಂತಂದ್ರೆ ಕಣ್ಣಿನೊಳಗೆ ಆಟೋಮೆಟಿಕ್ಲಿ ನೀರು ಬಂದ್ಬಿಡ್ತೈತಿ. ದೇಹಕ್ಕೆ ಅಷ್ಟು ಯಾಕೆ ತ್ರಾಸು ಕೊಡೋದ್ರಿ? ಬೇಡ ಸ್ನೇಹಿತರೆ, ಎಲ್ಲ ಕಷ್ಟ ಉಂಡದೇವ್ರಿ, ದುಃಖವನ್ನು ಉಂಡದೇವಿ. ಎಷ್ಟೋ ಚಲೋ ಆಗೈತ್ರಿ ನಮಗೆ. ಚಲೋ ಆದದ್ರ ಕಡೆಗೆ ಮಾತ್ರ ಗಮನ ಇರಲಿ. ಕೆಟ್ಟ ಸಮಯ ನೆನ್ಸ್ಕೊಳಕ್ಕೆ ಹೋಗ್ಬೇಡ್ರಿಪ್ಪ. ಕೆಟ್ಟ ಸಮಯ ಯಾವತ್ತೂ ನೆಮ್ಮದಿ ತಂದು ಕೊಡೋದಿಲ್ಲ. ಒಳ್ಳೆ ಸಮಯವನ್ನು ಮೆಲಕ್ ಹಾಕೊಂತೀರ್ರಿ, ಮ್ಯಾಲ ಮ್ಯಾಲ ಅಂಥದ್ದನ್ನೇ ನೆನ್ಪು ಮಾಡ್ಕೋರಿ. ಒಂದು ಮದ್ವೆ ಸಮಾರಂಭ ನೆನ್ಪು ಮಾಡ್ಕೋತಾ ಇರ್ರಿ, ಯಾರನ್ನೋ ಭೇಟಿಯಾಗಿರ್ತೀರಿ, ಮಹಾತ್ಮರು ಭೇಟಿಯಾದದನ್ನೇ ನೆನ್ಪು ಮಾಡ್ಕೋತಾ ಇರ್ರಿ, ಯಾರೋ ಹಿರಿಯರ ಒಂದು ನಾಲ್ಕು ಒಳ್ಳೆ ಮಾತು ಹೇಳಿರ್ತಾರೋ ಅಂತಹ ಮಾತನ್ನ ನೆನ್ಪು ಮಾಡ್ಕೋತಾ ಇರ್ರಿ. ಅದನ್ನು ಬಿಟ್ಟ ಎಂದೋ ಯಾರೋ ಬೇದಿರ್ತಾರೋ ಅದನ್ನು ನೆನಪು ಮಾಡ್ಕೊಂಡು ಇವಾಗ ಅಳ್ಕೊಂತ ಕುಂತೀವಿ ಅಂತಂದ್ರೆ ಆ ಬೇದದ ಮಾತ ಸರಿ ಹೋಗ್ತತೆ? ಹೋಗೋದಿಲ್ಲ. ಯಾಕೆ ಚಿಂತೆ ಮಾಡಬೇಕು? ಚಿಂತೆ ಮಾಡೋದು ಬೇಡ. ಏನಪ್ಪ ಅಂತಂದ್ರೆ ಒಳ್ಳೊಳ್ಳೆ ನೆನಪುಗಳನ್ನು ಕಟ್ಕೊಳಕ್ಕೆ ನಮಗೆ ಭಾಳ ಅವಕಾಶ ಅದಾವ್ರಿ. ನಿಮ್ಮ ಜೀವನದ ಸುಂದರ ಕ್ಷಣಗಳನ್ನು ಕೂಡಿಸ್ಕೊಂತ ಹೋಗ್ರಿ, ನೋಡ್ರಿ ಜೀವನನ ಸುಂದರ ಆಗ್ತೈತಿ. ಇವತ್ತಿನ ದಿವಸ ಎಷ್ಟು ಸಾಧ್ಯ ಆಕೈತೋ ಸುಂದರ ನೆನಪುಗಳನ್ನು ಸೃಷ್ಟಿ ಮಾಡಕ್ಕೆ ಪ್ರಯತ್ನ ಮಾಡ್ರಿ. ಒಂದು ನಾಲ್ಕು ಮಂದಿ ಕೂಡಿರ್ತಾರೋ ಅಲ್ಲಿ ಹೋಗಿ ಕುಂತು ಒಂದು ನಾಲ್ಕು ಚಲೋ ಮಾತು ಮಾತಾಡ್ರಿ. ಎಷ್ಟು ಒಳ್ಳೆ ಕ್ಷಣಗಳು, ಅಬ್ಬಾ ಏನು ಚಂದ ಮಾತಾಡಿದಿವ, ಎಷ್ಟು ಖುಷಿ ಆಯ್ತು ಮನಸ್ಸಿಗೆ ಅಂತ ಅವರು ನಾಲ್ಕು ಮಂದಿ ಖುಷಿ ಪಡ್ತಾರೋ. ಅದು ಬಿಟ್ಟು ಅವ್ರು ಮಾತಾಡ್ತಿರ್ತಾರೋ ಅವ್ರ ನೋಡು ಹೋಗಿ ಕುಂತು ನೀವು ಒಂದು ನಾಲ್ಕು ಕೆಟ್ಟ ಮಾತಾಡ್ರಿ ಅಂತಂದ್ರೆ ಅವ್ರಿಗೂ ಮನಸ್ಸಿಗೆ ತಾಪ ಆಗ್ತೈತಿ, ನಿಮಗೂ ತಾಪ ಆಗ್ತೈತಿ. ಹಾಗಾಗಿ ಹಂಗಂಥೇಳಿ ಎಲ್ಲ ಸಮಯದೊಳಗೂ ನೀವು ಸುಮ್ಮನೆ ಇರ್ರಿ ಅಂತ ಹೇಳ್ತಿಲ್ಲ. ಅಗತ್ಯ ಎಲ್ಲೈತಲ್ಲ ಅಲ್ಲಿ ನೀವೇನು ಮಾತಾಡ್ಬೇಕಾಗಿತ್ತಿಲ್ಲ ಅದು ಮಾತಾಡ್ರಿ. ಯಾವ ರೀತಿ ಯೋಚನೆ ಇರಬೇಕಲ್ಲ ಆ ರೀತಿ ಯೋಚನೆ ಇಟ್ಕೋರಿ.
ಸ್ನೇಹಿತರೆ, ಬದುಕು ನೆಮ್ಮದಿಯಿಂದ ತುಂಬಿರಬೇಕು, ಪ್ರಶಾಂತವಾಗಿರಬೇಕು. ಹೆಂಗಪ್ಪ ಅಂದ್ರೆ ಸರೋವರದ ತರಹ, ಶಾಂತ ನದಿಯ ತರಹ. ನದಿ ಒಳಗೆ ಏನೇನು ಸೇರೋದಿಲ್ಲ ಹೇಳ್ರಿ? ಹಳ್ಳ, ಕೊಳ್ಳ, ಕೆರೆ, ಬಾವಿ ಎಲ್ಲ ನೀರುಗಳು ಬಂದು ನದಿಯನ್ನು ಸೇರ್ತಾವೆ. ಅಂತಹ ಸಾವಿರ ನದಿಗಳು ಸೇರಿ ಒಂದು ದೊಡ್ಡ ಸಾಗರವನ್ನು ಸೇರ್ತೈತಿ. ಆ ಸಾಗರ ನಡು ಹೊರಗಷ್ಟೇ ತೆರೆಗಳು ದೊಡ್ಡ ದೊಡ್ಡ ಇರ್ತಾರೆ, ಅವಾಜ್ ಮಾಡ್ತಿರ್ತೈತಿ ತೆರೆ ಅಷ್ಟೆ. ನೀವು ಸಾಗರದ ಮಧ್ಯಕ್ಕೆ ಹೋಗಿ ನೋಡ್ರಿಪ್ಪ ಅಂದ್ರೆ ಎಷ್ಟು ಶಾಂತ. ಹಂಗೆ ನಿಮ್ಮೊಳಗೂ ಒಂದು ಶಾಂತಿಯ ಕೇಂದ್ರ ಐತಿ. ಆ ಶಾಂತಿಯ ಕೇಂದ್ರವನ್ನು ತಲುಪಬೇಕಂದ್ರೆ ಒಂದಿಷ್ಟು ಸಮಯ ಬೇಕು ಸ್ನೇಹಿತರೆ. ಈ ಯೋಚನೆಗಳನ್ನು ಹೆಂಗಪ್ಪ ಅಂದ್ರೆ ಸಮುದ್ರ ಇರೋ ತೆರೆಗಳ ಥರ ರೀ. ಓಕೆ, ಸಮುದ್ರದ ತೆರೆಗಳು ದಡಕ್ಕಿದ್ದಾಗ ಹಿಂಗೆ ಬರ್ತಾವ್ರಿ. ಅಂದ್ರೆ ನಾವಿನ್ನ ಭಾಳ ದೂರ ಹೋಗ್ಬೇಕಾಗೈತಿ ಅಂತ ಅರ್ಥ. ಓಕೆ, ಮಾಡ್ರಿ, ಪ್ರತಿದಿನ ಧ್ಯಾನಾಭ್ಯಾಸ ಮಾಡ್ಕೊಂತ ಹೋಗ್ರಿ, ಒಂದಿಷ್ಟು ಒಳ್ಳೆಯ ಚಿಂತನೆ ಮಂಥನ ಮಾಡ್ತಾ ಇರ್ರಿ, ಒಳ್ಳೆಯ ಮಾತುಗಳನ್ನು ಮಾತಾಡ್ತಾ ಇರ್ರಿ, ಒಳ್ಳೆಯ ಯೋಚನೆಗಳನ್ನು ಮಾಡ್ತೀರಿ. Healthy thinking, healthy talking, healthy listening. ಆರೋಗ್ಯಯುತವಾದ ಮಾತುಗಳಿರಲಿ, ಆರೋಗ್ಯಯುತವಾದ ನೋಟ ಇರಲಿ, ಆರೋಗ್ಯಯುತವಾದ ಕೇಳಿಸ್ಕೊಳ್ಳುವಿಕೆ ಇರಲಿ. ಆಗ ನಿಮ್ಮ ದೇಹ, ಮನಸ್ಸು, ಬುದ್ಧಿ ಮೂರು ಹೆಲ್ದಿಯಾಗೇ ಇರ್ತಾವ್ರಿ. ಯಾಕೆ ತಲೆ ಕೆಡಿಸ್ಕೊಂತೀರಿ? ಹೌದಂತೀರೋ ಇಲ್ಲಂತೀರೋ? ಎಸ್, ಹಾಗಾಗಿ ಭಾಳ ಹೊತ್ಕೊಳ್ಳೋದು ಬ್ಯಾಡ್ರಿ. ನಮ್ಮ ಸಾಮರ್ಥ್ಯ ಅಷ್ಟೈತಲ್ಲ ಅಷ್ಟನ್ನೇ ಹೊತ್ಕೊಳ್ಳೋಣ್ರಿ, ಭಾಳ ಭಾರ ಇಟ್ಕೊಳ್ಳೋದು ಬೇಡ. ಈಗ ನೀವು ಹಂಗೆ ತುಂಬ್ಕೊಂತ ಹೊಂಟರಿ, ಭಾಳ ಭಾಳ ತುಂಬಿರಿ ಅಂತಂದ್ರೆ ಅದು ಸಾಮರ್ಥ್ಯ ಇದ್ದಷ್ಟ ತುಂಬ್ಕೋತೈತಿ ಮನಸ್ಸ. ಎಷ್ಟಂತ ಕೆಲಸ ಕೊಡ್ತೀರಿ? ಈಗ ನಿಮ್ಗೊಂದು ಉದಾಹರಣೆ ಹೇಳ್ಬೇಕಂದ್ರೆ ಈ ಒಂದು ಬಾಟಲ್ ಐತ್ರಿ. ಈ ಬಾಟಲ್ದಾಗ ಈಗ ಆಲ್ರೆಡಿ ನೀರು ತುಂಬೈತಿ. ಓಕೆನಾ? ಲಕ್ಷ ಕೊಟ್ಟು ಕೇಳ್ರಿ, ಆಲ್ರೆಡಿ ನೀರು ತುಂಬೈತಿ. ನೀವು ಇದ್ರೊಳಗೆ ಸಾಂಬಾರು ಹಾಕಬೇಕು ಅಂದ್ಕೊಂಡ್ರಿ, ಸಾರು ಹಾಕಬೇಕು ಅನ್ಕೊಂಡ್ರಿ, ಇಲ್ಲ ಚಹಾ ಹಾಕಬೇಕು, ಇಲ್ಲ ಕಾಫಿ ಹಾಕಬೇಕು, ಇಲ್ಲ ಜ್ಯೂಸ್ ಹಾಕಬೇಕು ಅಂತ ಅನ್ಕೊಂಡ್ರಿ ಅಂದ್ರೆ ಇದ್ರಾಗಿದ್ದದ್ದು ನೀರ ಖಾಲಿ ಮಾಡ್ತಿರೋ ಏನ ಅದ್ರಾಗ ಚಹಾ ಹಾಕ್ತಿರೋ? ಖಾಲಿ ಮಾಡ್ತೀರಾ? ಹಂಗೆ ಮೊದಲು ತುಂಬ್ಕೊಂಡದನ್ನು ಖಾಲಿ ಮಾಡಬೇಕು, ಮತ್ತು ಹೊಸಾದು ಬರ್ಲಾಕ ಇಲ್ಲಿ ಸ್ಥಳ ಇರ್ತೈತಿ. ಹಂಗೆ ಸ್ನೇಹಿತರೆ, ಏನಪ್ಪ ಅಂದ್ರೆ ಮೊದಲ ತುಂಬ್ಕೊಂಡೈತಿ ಭಾಳ, ಅದ್ರಾಗ ಹೊಸ ಹೊಸ ವಿಚಾರಗಳು, ಹೊಸ ಹೊಸ ನಮ್ಮ ಜೀವನದ ಯೋಜನೆಗಳು ಬರಬೇಕಾಗಿತ್ತಪ್ಪ ಅಂದ್ರೆ ಇಲ್ಲಿವರೆಗೆ ತುಂಬ್ಕೊಂಡದನ್ನೆಲ್ಲ ಏನು ಮಾಡ್ಬೇಕ್ರಿ? ಖಾಲಿ ಮಾಡಬೇಕು. ಹಂಗೆ ಒಮ್ಮೆ ಖಾಲಿ ಮಾಡಿ ನೋಡ್ರಿ, ನಿಮಗೆ ನೀವೇ ಭಾಳ ಚಂದ ಕಾಣ್ಸಕತ್ತೀರಿ. ಎಷ್ಟು ಚಂದ ಅದಿಯಲ್ಲ ನೀನು, ಎಷ್ಟು ಸಹಕಾರ ಕೊಡ್ತೀಯಲ್ಲ ನನಗೆ ನೀನು ಅಂತ ನಿಮ್ಮ ಮ್ಯಾಲೆ ನಿಮಗೆ ಪ್ರೀತಿ ಬರ್ತೈತ್ರಿ. ಹಾಗಾಗಿ ಸ್ನೇಹಿತರೆ, ಒಂದಿಷ್ಟು ಸಮಯ ಕೊಡೋಣ್ರಿ.
ಬದಲಾವಣೆಗೆ ಸಮಯ ಖಂಡಿತ ಕೊಡ್ಬೇಕ್ರಿ. ಬದಲಾವಣೆಗೆ ಸಮಯ ಕೊಡಲ್ಲ, ಸುಮ್ಮನೆ ನಾವು ಆ ಒಂದು ಚಿಂತೆಗೆ ಸಮಯ ಕೊಟ್ಟಿದೀವ್ರಿ, ಬೇಡದೇ ಇರ್ತಕ್ಕಂಥ ಯೋಚನೆಗೆ ಸಮಯ ಕೊಟ್ಟಿದ್ದೀವಿ. ಅದನ್ನು ಸ್ವಲ್ಪ ಕಡಿಮೆ ಮಾಡೋಣ್ರಿ. ಅದು ಒಂದೇ ಎರಡು ದಿವ್ಸಕ್ಕೆ ಆಗೋದಿಲ್ರಿ. ಅದಕ್ಕೆ ನಿರಂತರ ಅಭ್ಯಾಸ ಬೇಕು. ಆ ಅಭ್ಯಾಸದಿಂದನ ನಾವು ಪರಿಪೂರ್ಣ ಆಕ್ಕೀವ್ರಿ. ಹೌದಂತೀರೋ ಇಲ್ಲಂತೀರೋ ನೋಡ್ರಿ. ಈಗ ನೀವು ಒಂದು ಬೀಜ ಬೆಳೆದು ದೊಡ್ಡ ಮರ ಆಗ್ಲಿಕ್ಕೆ ಎಷ್ಟೋ ಸಮಯ ಬೇಕು. ಇವತ್ತಿನ ದಿವ್ಸ ಹೋಗಿ ಸಸಿ ನೆಟ್ರೆ, ಸಸಿ ನೆಟ್ಟು ಮರುದಿವ್ಸನ ನಿಮ್ಗೆ ಹಣ್ಣು ಏನಾರ ಸಿಗ್ತಾವನ್ರಿ? ಸಿಗುದಿಲ್ಲ. ಹಾಗಾಗಿ ನೀವು ಧ್ಯಾನದ ಬೀಜವನ್ನು ಬಿತ್ತೀರಿ, ಆ ಬೀಜದ ಬೆಳೆ ಬರಲಿಕ್ಕೆ ಒಂದಿಷ್ಟು ಸಮಯ ಬೇಕು, ಕಾಯಿರಿ, ಪ್ರತಿಫಲ ಮಾತ್ರ ಸಿಕ್ಕೇ ಸಿಗ್ತತ್ರಿ. ಅದಕ್ಕೋಸ್ಕರ ಸಹನೆಯಿಂದ ತಾಳ್ಮೆಯಿಂದ ಒಂದಿಷ್ಟು ಸಮಯ ಕೊಡೋಣ್ರಿ. ನೋಡ್ರಿ ಸ್ನೇಹಿತರೆ, ನಾವು ಗಡಿಬಿಡಿಯಿಂದ ಅವಸರದಿಂದ ಎಲ್ಲೂ ಹೋಗ್ಬೇಕಾಗಿಲ್ಲ. ನಾವು ಎಲ್ಲೂ ಹೋಗಂಗೂ ಇಲ್ರಿ, ನಾವು ಎಲ್ಲಿದ್ದೀವಲ್ಲ ಅಲ್ಲೇ ಇರ್ತೀವಿ. ಹಾಗಾಗಿ ಅವಸರ ಅನ್ನೋದು ಬೇಡ. ನೀವು ಆಮೆ ಮೊಲದ ಕಥೆಯನ್ನು ಕೇಳಿರ್ತೀರಿ, ಹೌದಲ್ಲ? ಎಷ್ಟು ನಿಧಾನಂಗೆ ಹೋಗ್ತೈತೋ ಅದಕ್ಕೆ ಯಶಸ್ಸು ಅನ್ನೋದು ಇರ್ತೈತ್ರಿ. ಎಲ್ಲ ಕಡೆಗೆ ನೋಡ್ರಿ ನೀವು, ನಿಧಾನವಾಗಿ ಚಲಿಸಿ, ನಿಧಾನವಾಗಿ ಚಲಿಸಿ ಅಂತ ಹೇಳ್ತಾರೋ. ಯಾಕೆ ಆ ಮಾತು ಎಷ್ಟು ಅದ್ಭುತ ಐತಿ ನೋಡ್ರಿ. ನಿಧಾನವಾಗಿ ಚಲಿಸಿ ಅಂದ್ರೆ ವಾಹನದ ಮ್ಯಾಗ ಇದ್ದವರು ನಿಧಾನವಾಗಿ ಚಲಿಸಿ, ಜೀವನದ ಒಂದು ಪ್ರಯಾಣದಾಗಿದ್ದವರು ಸಹಿತ ನಿಧಾನವಾಗಿ ಚಲಿಸಿ ಅಂತ. ಹಾಗೆ ನಿಧಾನವಾಗಿ ಹೊಂಟಿವಿ ಅಂದ್ರೆ ನಮ್ಮ ಸುತ್ತಮುತ್ತ ಏನೈತಲ್ಲ ಎಲ್ಲನೂ ನೋಡ್ಬೋದು, ಮತ್ತು ಅಪಘಾತಗಳಿಂದ ತಪ್ಪಿಸ್ಕೋಬೋದ್ರಿ. ಅಪಘಾತಗಳಾಗೋದೇ ಇಲ್ಲ ನಿಧಾನವಾಗಿ ಹೋದಿವಿ ಅಂದ್ರೆ. ಈಗ ಅವಸರ ಅವಸರ ಹೆಂಗೆ ಹೋಗ್ಬೇಕಾಗೈತಿ ಹೋಗ್ಬೇಕಾಗೈತಿ ಅಂತ ಅವಸರ ಹೆಂಗೆ ಹೋದಿವಿ ಅಂತಂದ್ರೆ ಸುತ್ತಮುತ್ತ ನೋಡುವಂಥ ಎಷ್ಟೋ ಸ್ಥಳ ಇರ್ತಾವು, ನೋಡಕ ಆಗೋದಿಲ್ಲ. ಹಂಗ ಜೀವನ ಅನ್ನೋದು ಒಂದು ಪ್ರಯಾಣ ರೀ, ಹೌದ್ರಿಲ್ಲ? ಹೌದಿಲ್ರಿ? ಜೀವನ ಅನ್ನೋದು ಒಂದು ಜರ್ನಿ. ಈ ಜರ್ನಿ ಒಳಗೆ ನಾವು ನಿಧಾನಂಗೆ ಹೋಗೋಣ್ರಿ. ಅದಕ್ಕೆ ಸ್ನೇಹಿತರೆ, ಧ್ಯಾನಾಭ್ಯಾಸವನ್ನು ಮಾಡೋ ಕಾಲಕ್ಕೆ ಬೇಸರ ಪಡ್ಕೊಳಕ್ ಹೋಗ್ಬೇಡ್ರಿ. ಯೋಚನೆಗಳು ಭಾಳ ಬರ್ಲಾಕತ್ತಾವಲ್ಲ ಅಂತ ಟೆನ್ಷನ್ ಮಾಡ್ಕೊಳಕ್ ಹೋಗ್ಬೇಡ್ರಿ. ಯಾಕ ನಮ್ಮೊಳಗೆ ಎಷ್ಟು ತುಂಬೈತಲ್ಲ ಅದು ನಮ್ಮ ಅರಿವಿಗೆ ಬರ್ಲಾಕತ್ತೈತಿ ಅನ್ನೋದನ್ನ ಸಮಾಧಾನ ಮಾಡ್ಕೊರಿ. ಇಷ್ಟೆಲ್ಲ ತುಂಬಿಕೊಂಡೆ ನನ್ನೊಳಗೆ ಅದೆಲ್ಲ ಹೊರಗಡೆ ಹೋಗ್ಲಾಕತ್ತತಿ ಅಂತ ಅನ್ಕೋರಿ. ಆಗ ಅದೆಲ್ಲ ಆನಂದವಾಗಿ ಕನ್ವರ್ಟ್ ಆಕತ್ರಿ. ಹಾಗಾಗಿ ನೀವು ಸಮಯ ಕೊಡ್ತಿರಲ್ಲ, ಮನಸ್ಸು ತಿಳಿಯಾಗಲಿಕ್ಕೆ ಸಮಯವನ್ನು ಕೊಡ್ತಿರಲ್ಲ. ಓಕೆ ಸ್ನೇಹಿತರೆ, ಧ್ಯಾನ ಅತ್ಯಂತ ಸರಳ ಐತ್ರಿ, ಅತ್ಯಂತ ಸುಲಭ ಐತಿ, ಜೀವನನೂ ಅತ್ಯಂತ ಸರಳ ಐತ್ರಿ. ಅದನ್ನು ಕಠಿಣ ಮಾಡ್ಕೊಂಡವ್ರು ನಾವೇ. ಓಕೆ, ಇರುವಂಥ ಸಂಬಂಧಗಳ ಜೊತೆಗೆ ನಕ್ಕೊಂತ ಇರ್ರಿ. ಸದೃಢವಾದಂತಹ ದೇಹವನ್ನು ಚೆನ್ನಾಗಿ ಇಟ್ಕೋರಿ. ಸರಿಯಾದ ಆಹಾರ ಪದ್ಧತಿಯನ್ನು ಇಟ್ಕೊಂಡು ಸರಿಯಾಗಿ ಆಹಾರವನ್ನು ದೇಹಕ್ಕೆ ಕೊಡ್ತಾ ಇರ್ರಿ. ಆರೋಗ್ಯದ ಕಡೆ ಗಮನ ಇರಲಿ, ಹಾಗೆ ಮನಸ್ಸಿನ ಆರೋಗ್ಯದ ಕಡೆ ಗಮನ ಇರಲಿ. ಯಾವಾಗಲೂ ಬುದ್ಧಿ ಶುದ್ಧವಾಗಿ ಇರಲಿ, ಯಾವಾಗಲೂ ಭಗವತ್ ಚಿಂತನೆಯನ್ನು ಮಾಡ್ತಾ ಇರಿ. ಸಮಯ ಸಿಕ್ಕಾಗ ಎಲ್ಲ ಒಂದಿಷ್ಟು ಧ್ಯಾನವನ್ನು ಮಾಡ್ತಾ ಇರಿ. ಸಮಯ ಮಾಡಿಕೊಂಡು ಸಹಿತ ಧ್ಯಾನವನ್ನು ಮಾಡ್ತಾ ಇರಿ. ಸೊ ಸ್ನೇಹಿತರೆ, ಮತ್ತೆ ಮುಂದಿನ ಭೇಟಿ ಒಳಗೆ ಮತ್ತೊಂದಿಷ್ಟು ವಿಚಾರಧಾರೆಯ ಜೊತೆಗೆ ನಿಮ್ಮ ಮುಂದೆ ಬರ್ತೀನಿ ರೀ.
ವಿಚಾರಧಾರೆ, ಚಿಂತನೆಗಳು ಇರಬೇಕು. ಯೋಚನೆಗಳು ಮತ್ತು ಚಿಂತೆಗಳು ಬೇಡ. ನಾನು ಮತ್ತೆ ಮತ್ತೆ ಹೇಳ್ತೇನೆ ರೀ, ನಿಮ್ಮ ಮನೆ ಒಳಗಾಗಲಿ ನಿಮ್ಮ ಮನಸ್ಸಿನೊಳಗಾಗಲಿ ಏನು ಬೇಕಾಗಿತ್ತಲ್ಲ ಅಷ್ಟನ್ನು ಮಾತ್ರ ಇಟ್ಕೋರಿ, ಬ್ಯಾಡಾದದ್ದನ್ನು ಹೊರಗೆ ಹಾಕ್ತಾ ಇರ್ರಿ. ಆಗ ನಿಮ್ಮ ಮನೆ ಚಂದ ಕಾಣಿಸ್ತತೆ ಇಲ್ಲೋ? ನಿಮ್ಮ ಮನೆ ಚೆನ್ನಾಗಿ ಕಾಣಿಸ್ಬೇಕು, ನಿಮ್ಮ ಮನಸ್ಸು ಚೆನ್ನಾಗಿರ್ಬೇಕು ಅಂತಂದ್ರೆ ಬೇಕಾದದ್ದನ್ನು ಇಟ್ಕೋರಿ, ಬ್ಯಾಡಾದದ್ದನ್ನು ಹೊರಗಡೆ ಹಾಕ್ತಾ ಇರ್ರಿ. ಹೆಂಗೆ ಹೊರಗಡೆ ಹಾಕೋದು? ಹೆಂಗೆ ಮನೆ ಸ್ವಚ್ಛ ಮಾಡ್ತಿರಲ್ಲ ಹಂಗೆ ಮನಸ್ಸನ್ನು ಸ್ವಚ್ಛ ಮಾಡಿಬಿಡ್ರಿ. ಮನಸ್ಸು ಸ್ವಚ್ಛ ಮಾಡ್ಲಿಕ್ಕೆ ಏನು ತರೀಕಾ ಐತಿ? ಧ್ಯಾನ. ಈಗಾಗಲೇ ನಾವು ತಮಗೆ ಗೊತ್ತೈತಿ ಧ್ಯಾನ ಹೆಂಗೆ ಮಾಡೋದು ಅನ್ನೋದು ಗೊತ್ತೈತಿ. ಓಕೆ, ಸೊ ಹಾಗಾಗಿ ಸ್ನೇಹಿತರೆ, ನಿಮ್ಮ ವಯಸ್ಸು ಎಷ್ಟೈತಲ್ಲ ಅಷ್ಟು ಧ್ಯಾನ ಮಾಡಿರಿ, ಅಷ್ಟು ನಿಮಿಷ ಧ್ಯಾನ ಮಾಡಿರಿ. ಯಾಕಂದ್ರೆ ವಯಸ್ಸಿಗೆ ತಕ್ಕಂಗೆ ನಮ್ಮ ಯೋಚನೆಗಳ ಸಂಖ್ಯೆ ಇರ್ತೈತಿ. ಯಾರ ವಯಸ್ಸು ಎಷ್ಟು ಇರ್ತೈತಲ್ಲ ಆ ವಯಸ್ಸಿಗೆ ತಕ್ಕಾಗಿ ಯೋಚನೆಗಳಿರ್ತಾವ್ರಿ. ಹಾಗಾಗಿ ನಿಮ್ಮ ವಯಸ್ಸು ಎಷ್ಟೈತಲ್ಲ ಅಷ್ಟು ಕನಿಷ್ಠ ಒಂದು ದಿನದಾಗ ಅಷ್ಟು ನಿಮಿಷರೇ ಧ್ಯಾನ ಮಾಡಿರಿ. ಸುಮ್ಮನೆ ಕುಂತು ಬಿಡ್ರಿಪ್ಪ, ತಣ್ಣಗ ಏನೂ ಇಲ್ಲ. ಸಿದ್ದೇಶ್ವರ ಅಪ್ಪಾಜಿಯವರ ಪ್ರವಚನ ತಾವೆಲ್ಲ ಕೇಳಿರಲ್ಲ, ಎಷ್ಟು ಚೆನ್ನಾಗಿ ಹೇಳ್ತಾರ್ರಿ. ತಣ್ಣಗಿರ್ರಿ ಅಂತ ಹೇಳ್ತಾರು, ಆರಾಮಂಗಿರ್ರಿ. ಹೆಂಗೆ ಪ್ರಕೃತಿ ಆರಾಮಂಗೈತಲ್ಲ ಅದೇ ತರಹ ಆರಾಮಾಗಿದ್ದು ಬಿಡ್ರಿ. ಸ್ನೇಹಿತರೆ, ಮತ್ತೆ ಒಂದು ಹೊಸ ವಿಚಾರಧಾರೆಯೊಂದಿಗೆ ನಿಮ್ಮ ಭೇಟಿಗೆ ನಾನು ಮತ್ತೆ ಬರ್ತೀನಿ. ಅಲ್ಲಿವರೆಗೆ ಸುಖವಾಗಿ ಬದುಕಿ, ಆನಂದವಾಗಿ ಬದುಕಿ. ಬದುಕು ಅನ್ನೋದು ಒಂದು ಪ್ರಕೃತಿ ಕೊಟ್ಟಂತಹ ಅದ್ಭುತವಾದ ಉಡುಗೊರೆ. ಈ ಗಿಫ್ಟನ್ನು ಹಾಳು ಮಾಡ್ಕೊಳ್ಳೋದು ಬೇಡ್ರಿ. ಓಕೆ, ಇದನ್ನು ಜೋಪಾನವಾಗಿ ಇಟ್ಕೊಳ್ಳೋನು, ಆನಂದವಾಗಿ ಜೀವಿಸೋನು, ಆರೋಗ್ಯ ಜೀವನವನ್ನು ನಮ್ಮದನ್ನಾಗಿ ಮಾಡ್ಕೊಳ್ಳೋಣ ಅಂತ ಹೇಳ್ತಾ ಎಲ್ಲರಿಗೂ ನಮಸ್ಕಾರಗಳು ಮತ್ತು ಧನ್ಯವಾದಗಳು ಸ್ನೇಹಿತರೆ.